A N M R ನ್ಯೂಸ್ಗೆ ಸ್ವಾಗತ. ಕೇಂದ್ರ ಸರ್ಕಾರದ ಯೋಜನೆಗಳು ಸದ್ಬಳಕೆಗೆ ಸಂಸದ ಮುನಿಸ್ವಾಮಿ ಮನವಿ. ಜನಸಾಮಾನ್ಯರಿಗೆ ಹಾಗೂ ಬಡವರಿಗೆ ಪ್ರಧಾನಿ ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಅದನ್ನು ಎಲ್ಲ ಬಡವರು ಸದುಪಯೋಗ ಪಡೆದುಕೊಳ್ಳುವಂತೆ ಕೋಲಾರದ ಸಂಸದ ಎಸ್ ಮುನಿಸ್ವಾಮಿರವರು ಕರೆ ನೀಡಿದರು. ಅವರು ಚಿಂತಾಮಣಿ ತಾಲೂಕಿನ ಭೂಮಿಶೆಟ್ಟಿಹಳ್ಳಿ ಗ್ರಾಮ ಪಂಚಾಯತಿ ಆವರಣದಲ್ಲಿ ಶುಕ್ರವಾರ ಹಮ್ಮಿಕೊಂಡಿದ್ದ ವಿಕಸಿತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಾ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಗಳನ್ನು ಗ್ರಾಮೀಣ ಪ್ರದೇಶದ ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನ ಗ್ರಾಮಾಂತರ ಪ್ರದೇಶದಲ್ಲಿ ಹಮ್ಮಿಕೊಂಡಿದ್ದೇವೆ ಎಂದರು. ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆ, ಜನ್ಧನ್ ಯೋಜನೆ, ಪಿ ಎಂ ವಿಶ್ವಕರ್ಮ ಯೋಜನೆ, ಉಜ್ವಲ್ ಯೋಜನೆ, ಕೃಷಿ ಸನ್ಮಾನ್ ಯೋಜನೆ, ಅನ್ನಭಾಗ್ಯ ಯೋಜನೆ, ಕೊರೋನಾ ಬಂದ ಸಂದರ್ಭದಲ್ಲಿ ಉಚಿತವಾಗಿ ಕೊರೋನಾ ಇಂಜೆಕ್ಷನ್, ಬೀದಿ ಬದಿ ವ್ಯಾಪಾರಸ್ಥರಿಗೆ ಲೀಡ್ ಬ್ಯಾಂಕ್ನಿಂದ ಸಾಲ, ಕೋಲಾರ ಸ್ವಚ್ಛ ಭಾರತ್ ಮಿಷನ್ ಯೋಜನೆ, ಜಲ ಮಿಷನ್ ಯೋಜನೆ, ನರೇಗಾದಲ್ಲಿ ರಸ್ತೆ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿ ಹಾಗೂ ಕಿಸಾನ್ ಕ್ರೆಡಿಟ್ ಕಾರ್ಡ್, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನೂರ ಎಪ್ಪತ್ತು ಕಿಲೋಮೀಟರ್ ರಸ್ತೆಯನ್ನು ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಲಾಗಿದೆ ಎಂದು ಸವಿವರವಾಗಿ ವಿವರಿಸಿದರು. ಇನ್ನು ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಮಾಹಿತಿ ಎಲ್ಇಡಿ ಪರದೆ, ವಾಹನಗಳ ಮೂಲಕ ಗ್ರಾಮ ಪಂಚಾಯಿತಿ ಹಾಗೂ ನಗರ ಪ್ರದೇಶಗಳಲ್ಲಿ ಸಂಚರಿಸಿ ಜನರಿಗೆ ಜಾಗೃತಿ ಮೂಡಿಸುವ ಸಲುವಾಗಿ ಕಾರ್ಯಕ್ರಮವನ್ನು ಸಹ ಆಯೋಜಿಸಲಾಗಿದೆ ಎಂದು ಸಂಸದ ಮುನಿಸ್ವಾಮಿ ವಿವರಿಸಿದರು. ಸರ್ಕಾರದ ಯೋಜನೆಗಳ ಸೌಲಭ್ಯ ಪಡೆದ ಫಲಾನುಭವಿಗಳನ್ನು ಸಂಘಟಿಸುವುದು, ಈ ಯೋಜನೆಗಳಿಂದ ವಂಚಿತರಾದ ಫಲಾನುಭವಿಗಳಿಗೆ ಇದರ ಸೌಲಭ್ಯಗಳು ಸಿಗುವಂತೆ ಮಾಡುವ ಈ ಕಾರ್ಯಕ್ರಮದ ಉದ್ದೇಶವಾಗಿದ್ದು, ಇದನ್ನು ಎಲ್ಲರೂ ಸೇರಿ ಯಶಸ್ವಿಗೊಳಿಸಬೇಕಾಗಿದೆ. ಅಧಿಕಾರಿಗಳು ಈ ಯೋಜನೆಗಳನ್ನು ಸಾರ್ವಜನಿಕರಿಗೆ ಸಮರ್ಪಕವಾಗಿ ತಲುಪಿಸುವ ಮೂಲಕ ಅರಿವು ಮೂಡಿಸುವಂತಹ ಕೆಲಸ ಮಾಡಬೇಕೆಂದು ಮನವಿ ಮಾಡಿದ ಅವರು, ಕೇಂದ್ರ ಸರ್ಕಾರದ ಯೋಜನೆಗಳು ಸಮಾಜದ ಕಟ್ಟಕಡೆಯ ನಾಗರಿಕರಿಗೂ ತಲುಪಿಸುವುದೇ ಬಿಜೆಪಿ ಪಕ್ಷದ ನರೇಂದ್ರ ಮೋದಿ ಆಡಳಿತದ ಕೇಂದ್ರ ಸರ್ಕಾರದ ಗುರಿಯಾಗಿದೆ ಎಂದರು. ಇನ್ನು ವೇದಿಕೆ ಕಾರ್ಯಕ್ರಮದಲ್ಲಿ ಉಜ್ವಲ್ ಯೋಜನೆಯಲ್ಲಿ ಆಯ್ಕೆಯಾದ ಫಲಾನುಭವಿಗಳಿಗೆ ಉಚಿತ ಗ್ಯಾಸ್ ಸಿಲಿಂಡರ್ಗಳನ್ನು ಮತ್ತು ಆಯುಷ್ಮಾನ್ ಕಾರ್ಡ್ಗಳನ್ನು ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಕ್ಯಾಲೆಂಡರ್ಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ ವೇಣುಗೋಪಾಲ್, ಶಿವಾರೆಡ್ಡಿ, ಮಹೇಶ್ ಬೈ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ರವಿ, ಕೆನರಾ ಬ್ಯಾಂಕ್ ವ್ಯವಸ್ಥಾಪಕರಾದ ಶಂಕರ್ಲಾಲ್ ಜೆ, ಸಿಡಿಪಿಒ ಅಧಿಕಾರಿ ಮಹೇಶ್ ಬಾಬು, ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಶ್ವತ್ಥಮ್ಮ, ಉಪಾಧ್ಯಕ್ಷ ಸರಸ್ವತಮ್ಮ, ದಿಶಾ ಕಮಿಟಿ ಸದಸ್ಯ ವೆಂಕಟೇಶ್, ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ರಾಜಣ್ಣ ಸೇರಿದಂತೆ ಗ್ರಾಮಸ್ಥರು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಮಹತ್ವಾಕಾಂಕ್ಷೆಯ ಮೋದಿ ಸರ್ಕಾರದ ಗ್ಯಾರಂಟಿಯ ರಥವನ್ನು ಏನು ನಮ್ಮ ಪಂಚಾಯತಿಗೆ ಬಂದಿದೆ. ಬಂದಂಥ ಸಂದರ್ಭದಲ್ಲಿ ನಮ್ಮ ಕೆನರಾ ಬ್ಯಾಂಕ್ನ ಎಲ್ಲಿ ಬರ್ದಿದೆ ಹೆಸರು? ಅವರು ನಮ್ಮೆಲ್ಲರ ಸಮಾಜ ಸೇವಕರು, ನಮ್ಮ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದ ಡೈರೆಕ್ಟರ್ ಆದಂಥ ವೇಣುಗೋಪಾಲ್ರವರು, ದಿಶಾ ಕಮಿಟಿ ಸದಸ್ಯರಾದಂಥ ವೆಂಕಟೇಶ್ರವರು, ಮಹೇಶ್ರವರು, ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಅಶ್ವತ್ಥಮ್ಮ, ಉಪಾಧ್ಯಕ್ಷರಾದಂಥ ಸರಸ್ವತಿರವರು, ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರು, ಎಲ್ಲ ಪಿ ಡಿ ಒ ಸೆಕ್ರೆಟರಿ ಇದ್ದಾರೆ. ಅದರಲ್ಲಿ ಏನೋ ಓಡ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳಿ ಸುಮಾರು ಜನ ಈಗಾಗಲೇ ಚಿಂತಾಮಣಿ ತಾಲೂಕಿನಲ್ಲಿ ಬೇಕಾದಷ್ಟು ಕಡೆ ಓಡಾಡಿರೋದ್ರಿಂದ ಸುಮಾರು ಜನಕ್ಕೆ ಗೊತ್ತಾಗಿದೆ. ಈಗ ಹೊಸದಾಗಿ ತಿಳ್ಕೊಂಡು ಸನ್ಮಾನ್ಯ ನರೇಂದ್ರ ಮೋದಿಯವರು ವಿಕಸಿತ ಭಾರತದ ರಥವನ್ನು ಬಿಟ್ಟಾಗ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಸುಮಾರು ಇದುವರೆಗೂ ಐವತ್ತೈದು ಸಾವಿರ ಗ್ರಾಮ ಪಂಚಾಯಿತಿಗಳಿಗೆ ಈ ರಥ ಹೋಗಿದೆ. ಇದೇ ಥರ ರಥಗಳು ಸಾವಿರಾರು ರಥಗಳು ಬಿಟ್ಟಿರೋದ್ರಿಂದ ನಮ್ಮದೇ ತೊಂಬತ್ತೆಂಟನೇ ಪಂಚಾಯಿತಿ ಅಂದರೆ ಇಡೀ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ನಮ್ಮ ಭಾರತದಲ್ಲಿ ನಮ್ಮ ಜನರಿಗೆ ಕೊಟ್ಟಿರ್ತಕ್ಕ ಶಿವಾರೆಡ್ಡಿರ ಅವ್ರು ಬಂದಿದ್ದಾರೆ. ಇದು ಸಾವಿರ ಗ್ರಾಮ ಪಂಚಾಯಿತಿಗಳಲ್ಲಿ ಹೋಗಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಕೇಂದ್ರ ಸರ್ಕಾರದ ಏನೇನು ಯೋಜನೆಗಳನ್ನು ತಂದಿದ್ದಾರೆ ಅದನ್ನ ಜನರಿಗೆ ತಲುಪಿಸೋಂಥ ನಿಟ್ಟಿನಲ್ಲಿ ಯಾರ್ಯಾರಿಗೆ ತಲುಪಿಲ್ಲ ಅದನ್ನ ಯಾವ ರೀತಿ ತಲುಪಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಎಲ್ಲ ಅಧಿಕಾರಿಗಳನ್ನ ಜೊತೆಲಿಟ್ಕೊಂಡು, ಜನಪ್ರತಿನಿಧಿಗಳನ್ನ ಜೊತೆಲಿಟ್ಕೊಂಡು, ನಮ್ಮ ಸಮಾಜ ಸೇವಕರುಗಳನ್ನ, ಅಧಿಕಾರಿಗಳನ್ನ ಜೊತೆಲಿಟ್ಕೊಂಡು ವಿಕಸಿತ ಭಾರತದ ರಥಯಾತ್ರೆ ಹೋಗಿ ಅಲ್ಲಿ ಇದನ್ನೆಲ್ಲ ಪ್ರಚಾರ ಮಾಡ್ತಾ ಇದ್ರೆ ಎಲ್ಲರನ್ನು ವಿಕಸಿತ ಭಾರತ ರಥಯಾತ್ರೆ ಅಲ್ಲ, ಇದು ಮೋದಿ ಗ್ಯಾರಂಟಿ ರಥ ಅಂತ ಹೇಳ್ಬಿಟ್ಟು ಹೇಳಿ ಜನ ಎಲ್ಲ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವೆಲ್ಲ ನೋಡಿದ್ದೀರಿ, ಸರ್ಕಾರಗಳ ಅಧಿಕಾರಕ್ಕೆ ಬರ್ಬೇಕಂದ್ರೆ ಬೇಕಾದಷ್ಟು ಗ್ಯಾರಂಟಿಗಳು ಹೇಳ್ತಾರೆ. ನಾನು ಅದು ಮಾಡ್ತೀನಿ, ನಾನು ಇದು ಮಾಡ್ತೀನಿ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಧಿಕಾರಕ್ಕೆ ಬಂದಿದ್ದಾದ್ಮೇಲೆ ಮರ್ತೋತಾರೆ ಎಲ್ಲರೂ. ಮೇಲೆ ಹತ್ತವಾಗ ಬಿಲ್ಡಿಂಗ್ ಮೇಲೆ ಏಣಿ ಹಾಕೊಂಡು ಹತ್ತಾರೆ, ಹತ್ತಿದ್ದಾದ್ಮೇಲೆ ಏಣಿನ ಮರ್ತೋತಾರೆ, ಇಳಿಯಕ್ಕೆ ಹೋದ್ರೆ ಆಗಲ್ಲ, ಬಿದ್ದೋತಾರೆ ಕೆಳಗಡೆ. ನಿಮ್ಮನ್ನೆಲ್ಲ ನೋಡಲೇಬೇಕು, ಮಾತಾಡಲೇಬೇಕು. ನಾನು ಡೆಲ್ಲಿಯಲ್ಲಿ ಸೆಷನ್ ನಡೀತಾ ಇದ್ರೆ ಅಲ್ಲಿದ್ರೇನು ಯಾವುದೇ ಪಂಚಾಯತಿಗಳಿಗೆ ಹೋದ್ರೂ ಅಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ನಾನು ಆ ಪಂಚಾಯತಿಗಳಲ್ಲಿ ಮಾತಾಡ್ತಾ ಇದ್ದೆ. ಒಂದೊಂದ್ಸಲಿ ಮೂರು ಮೂರು ಪಂಚಾಯತಿಗಳು, ಬೆಳಗ್ಗೆ ಮೂರು, ಸಂಜೆ ಮೂರು, ಮೂರು ರಥ ಬಂದಿದೆ ನಮ್ಮ ಎಂ ಪಿ ಕಾನ್ಸ್ಟಿಟ್ಯೂನ್ಸಿಗೆ. ಏನಪ್ಪ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಇಷ್ಟೆಲ್ಲ ಅಧಿಕಾರಿಗಳೆಲ್ಲ ಬಂದಿದ್ದಾರೆ, ಇಷ್ಟೆಲ್ಲ ಹೆಣ್ಮಕ್ಳೆಲ್ಲ ಹೂಗಳೆಲ್ಲ ಇಟ್ಕೊಂಡು ತರಕಾರಿ ಮೇಲೆ ಕಾಯ್ತವ್ರೆ.
ಅಂದರೆ ಇದ್ರ ಉದ್ದೇಶ ಏನಂದರೆ, ಇವೆಲ್ಲ ನಮ್ಮ ಬಾಳೆಹಣ್ಣು ತಿನ್ಬೇಕು, ನಮ್ಮ ಗರ್ಭಿಣಿಯರು ತಿನ್ನಬೇಕು. ಅದು ತಿಂದಂಥ ಸಂದರ್ಭದಲ್ಲಿ ಅವರೂ ಆರೋಗ್ಯವಾಗಿರ್ತಾರೆ, ಹೊಟ್ಟೆಲಿರ್ತಕ್ಕ ಬೆಳೀತಾ ಇರ್ತಕ್ಕಂಥ ಮಗುನು ಆರೋಗ್ಯವಾಗಿರುತ್ತೆ. ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಮಾತೃವಂದನಾ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ, ಪೋಷಣ್ ಅಭಿಯಾನವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ. ತರಕಾರಿ ನೋಡಿದ ತಕ್ಷಣ ಏನು ವ್ಯಾಪಾರಕ್ಕೆ ಅನ್ನೋ ಲೆಕ್ಕಾಚಾರದಲ್ಲಿ ಯಾರಾದ್ರು ತಿಳ್ಕೊಂಡಿದ್ರೆ ಅದು ಅರ್ಥ ಆಗಲಿ ಅಂತ. ಹಿಂದೆ ನೋಡಿದಿರಿ ನೀವು, ಈಗಲೂ ನಮ್ಮ ಮನೆಗಳಲ್ಲಿ ಮದುವೆಗಳು ಮಾಡ್ಕೊಂಡಿರ್ತೀರಿ. ಮನೆಯಲ್ಲಿ ಹೆಂಡ್ತಿ ಯಾವಾಗ ಪ್ರೆಗ್ನೆಂಟ್ ಆಗ್ತಾಳೆ ಅಂತ ನಮ್ಗೆ ಗೊತ್ತಾಗಲ್ಲ, ಇವ್ರಿಗೆ ಗೊತ್ತಾಗ್ಬಿಟ್ಟಿರ್ತೈತೆ ಫಸ್ಟೇ. ಯಾಕಂದ್ರೆ ದಿನ ಓಡಾಡ್ತಾ ಇರ್ತಾರೆ ಊರುಗಳಲ್ಲಿ ನಮ್ಮ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು. ಹಾಂ ಮೌ ಹಿಂಗೆ ಮೌ ಅಂತ, ಓ ಬಮ್ಮ ಹಿಂಗಾಗೈತೆ ಅಂತ ಹೇಳ್ಬಿಟ್ಟು ಹೇಳಿ ಕೈಗೆ ಹಿಂಗೆ ಮುಟ್ಟು ನೋಡಿ ಇದು ಮಾಡಿ, ಹಿಂಗಿರ್ಬೇಕು ಹಿಂಗಿರ್ಬೇಕು ನೋಡಿ, ಇಂತಿಂಥ ತರಕಾರಿ ತಿನ್ನಬೇಕು, ಹಿಂಗೆ ಎತ್ಬೇಕು, ಜಾಸ್ತಿ ಭಾರ ಎತ್ಕೊಡ್ದು, ಹಂಗಿರ್ಬೇಕು ಹಿಂಗಿರ್ಬೇಕು, ಒಗ್ಗರಣೆ ಗಿಗ್ರಣೆ ಅದು ಇದು ಅನ್ನೋ ಲೆಕ್ಕಾಚಾರದಲ್ಲಿ ಸ್ವಲ್ಪ ವಾಮಿಟ್ ಗಿಮಿಟ್ ಆತೈತೆ, ಇದನ್ನೆಲ್ಲ ಹೇಳ್ಕೊಡೋದು ಇವ್ರೆ. ಇದನ್ನ ಇಂಜೆಕ್ಷನ್ ತಗೊಬೇಕು, ಮಗು ಆರೋಗ್ಯವಾಗಿರ್ಬೇಕು, ನೀವು ಆರೋಗ್ಯವಾಗಿರ್ಬೇಕಂದ್ರೆ ಹಾಲು, ಮೊಳಕೆ ಕಾಳು ಮತ್ತು ಮೊಟ್ಟೆ ಇದನ್ನೆಲ್ಲ ಫ್ರೀಯಾಗಿ ಕೊಡ್ತಾ ಇರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಏನ್ ಹೇಳ್ರಿ? ನರೇಂದ್ರ ಮೋದಿಯವರು. ಮೋದಿಯವರಿಗೆ ಈ ದೇಶದಲ್ಲಿ ಬನ್ರಿ, ಚೇರ್ಗಳಿದೆ ಇಲ್ಲಿ. ಕಷ್ಟ ಏನು, ಏನೇನು ಕೆಲಸಗಳನ್ನ ಏನೇನು ಯೋಜನೆಗಳನ್ನ ಕೊಟ್ರೆ ಜನರಿಗೆ ಅದು ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಮೊದಲೇ ಅವರು ಬಡತನದಲ್ಲಿ ಹುಟ್ಟಿರ್ತಕ್ಕಂಥವ್ರು ನರೇಂದ್ರ ಮೋದಿಯವರು. ನೀವು ತಿಳ್ಕೊಂಡಿದ್ದೀರಿ, ಅವರೇನು ಶ್ರೀಮಂತರ ಮನೆಯಿಂದ ಬಂದಿಲ್ಲ ಅವರು. ಅವ್ರ ತಂದೆ ರೈಲ್ವೆ ಸ್ಟೇಷನ್ ಅಲ್ಲಿ ಟೀ ಮಾರ್ತಾ ಇದ್ದಂಥವ್ರು. ಇವರು ಸ್ಕೂಲ್ಗೆ ಹೋಗಿ ಬಿಡುವಿರ್ತಕ್ಕಂಥ ಟೈಮಲ್ಲಿ ಹೋಗಿ ಅವ್ರ ತಂದೆ ಯಾರ್ಯಾರುಗೆ ಟೀ ಕೊಡೋಕೆ ಹೇಳ್ತಾರೋ ಅವ್ರಿಗೆಲ್ಲ ಹೋಗಿ ಟೀ ಕೊಟ್ಬಿಟ್ಟು ಬರ್ತಾ ಇದ್ರು. ಅವ್ರಿಗೆ ಹಸಿವು ಅಂದ್ರೆ ಏನೋ ಅಂತ ಗೊತ್ತು, ಬಡತನ ಅಂದ್ರೆ ಏನೋ ಅಂತ ಗೊತ್ತು. ಇದೆಲ್ಲ ಗೊತ್ತಿದ್ರಿಂದಾನೇ ದೇಶಕ್ಕೋಸ್ಕರ ನಾನು ಏನಾದ್ರೂ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಚಿಕ್ಕ ವಯಸ್ಸಲ್ಲೇ ಮನೆ ಬಿಟ್ಟು ವಿದ್ಯಾಭ್ಯಾಸ ಮುಂದುವರ್ಸ್ಕೊಂಡು ಇಡೀ ದೇಶ ಸುತ್ತಿ ಎಲ್ಲೆಲ್ಲಿ ಏನೇನು ಕಷ್ಟ ಏನು ಎತ್ತ ಅಂತ ಹೇಳ್ಬಿಟ್ಟು ಎಲ್ಲ ವಿಷಯ ತಿಳ್ಕೊಂಡು ಗುಜರಾತಲ್ಲಿ ನಾಲ್ಕು ಸಾರಿ ಮುಖ್ಯಮಂತ್ರಿಗಳಾಗಿದ್ದರು. ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ದೇಶದಲ್ಲಿ ಎರಡು ಬಾರಿ ಪ್ರಧಾನಮಂತ್ರಿ ಆಗಿದ್ದಾರೆ. ಮತ್ತೆ ನಿಮ್ಮ ಆಶೀರ್ವಾದ ಸಿಗುತ್ತೆ, ಮೂರನೇ ಸಲಿನೂ ಪ್ರಧಾನಮಂತ್ರಿ ಅವರೇ ಆಗ್ತಾರೆ ಅಲ್ವಾ? ಆಗಲ್ವಾ?
ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಮೋದಿನೇ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಇಡೀ ದೇಶದಲ್ಲಿರ್ತಕ್ಕಂಥ ಜನ ಇವತ್ತು ಅವ್ರನ್ನ ಕೊಂಡಾಡ್ತಾ ಇದ್ದಾರೆ. ಬಡತನ ಅಂದ್ರೆ ಏನಂತ ಗೊತ್ತಿರೋದ್ರಿಂದನೇ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದ ತಕ್ಷಣನೇ ಮೊದಲನೇ ಯೋಜನೆ ತಂದಿದ್ದು ಆಯುಷ್ಮಾನ್ ಭಾರತ್ ಕಾರ್ಡ್. ಅವರು ನಮ್ಮ ಮನೆಗಳಲ್ಲಿ ನಾವು ಅನುಭವಿಸಿದ್ದೀರಿ ಅದನ್ನೆಲ್ಲ. ಬಡತನ, ಮನೆಯಲ್ಲಿ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಅಜ್ಜಿ ತಾತ, ಇವ್ರಿಗೆ ಯಾರಿಗೆ ಮೈಗೂ ಹುಷಾರಿಲ್ಲ ಅಂದ್ರೆ ಹಾಸ್ಪಿಟ್ಲ್ಗಳಿಗೆ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಇಷ್ಟಾಗುತ್ತೆ ಬಿಲ್ಲು, ಅಷ್ಟಾಗುತ್ತೆ ಬಿಲ್ಲು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಅವ್ರು ಹೇಳಿ ಇಷ್ಟು ದುಡ್ಡು ಖರ್ಚಾಗುತ್ತೆ ಅಂತ ಹೇಳಿದಾಗ ನಾವು ಪೇಷಂಟ್ನ ವಾಪಸ್ ಕರ್ಕೊಂಡ್ಬಿಡ್ತಾ ಇದ್ರು, ನಮ್ಮ ಹತ್ರ ಕಾಸಿಲ್ಲ ಅಂತೇಳಿ. ಎಷ್ಟೋ ಜನ ಪೇಷಂಟ್ಗಳನ್ನ ಅಡ್ಮಿಟ್ ಮಾಡಿ ತದನಂತರ ಕಾಸುಗಳನ್ನ ಉಣಿಸೋದಕ್ಕೋಸ್ಕರ ಒಬ್ಬರು ಪೇಷಂಟ್ ಹತ್ರ ಹಾಸ್ಪಿಟ್ಲಲ್ಲಿ ಕಾಯ್ತಾ ಇದ್ರೆ ಇನ್ನೊಬ್ಬರು ಕಾಸು ಉಣಿಸೋದಕ್ಕೆ ಊರುಗಳಿಗೆ ಬರ್ತಾ ಇದ್ರು. ಅದನ್ನೆಲ್ಲ ನಾವು ನೀವೆಲ್ಲ ಮಾಡಿದ್ದೀರಿ. ನಾನು ಅದನ್ನ ಅನುಭವಿಸಿದ್ದೀನಿ. ನಾನು ಊರುಗಳಲ್ಲಿ ಬಂದು ಕಾಸುಗಳು ಕೇಳ್ತಾ ಇದ್ರೆ ಹಾಸ್ಪಿಟ್ಲಿಂದ ಫೋನ್ ಮಾಡೋರು, ಯಾಕೆ ಎಲ್ಲಿದ್ದೀಯಾ ಅಂತ. ಇಲ್ಲಿ ಯಜಮಾನ್ರನ್ನ, ಪಂಚಾಯತಿ ಚೇರ್ಮನ್ರನ್ನ, ಮೆಂಬರ್ಗಳನ್ನ ಕಾಸು ಕೇಳಿದ್ದೀನಿ, ಮನೆ ಹತ್ರ ಇದ್ದೀನಿ, ಅವ್ರು ಇನ್ನೂ ಈಚೆಗೆ ಬಂದಿಲ್ಲ, ಶಿವಾರೆಡ್ಡಿ ಇನ್ನೂ ಈಚೆಗೆ ಬಂದಿಲ್ಲ, ಕಾಸು ಕೊ ಕಾಯ್ತಾ ಇದ್ದೀರಿ, ಕೊಟ್ಟ ತಕ್ಷಣ ಬಂದ್ಬಿಡ್ತೀನಿ, ಡಾಕ್ಟ್ರ್ ಇಂಜೆಕ್ಷನ್ ಮಾತ್ರೆ ಎಲ್ಲ ಬರ್ದು ಕೊಟ್ಬಿಟ್ಟು ಅವ್ರೆ ಲೇಟ್ ಆದರೆ ಹೆಚ್ಚು ಕಮ್ಮಿ ಆಗ್ತದಂತೆ ಅಂತ ಹೇಳಿದ್ರೆ, ಏನಪ್ಪ ಮಾಡೋದು, ಬೆಳಗ್ಗೆಯಿಂದ ಕಾಯ್ತಾ ಇದ್ದೀನಿ, ಅವ್ರು ಇನ್ನೂ ಈಚೆಗೆ ಬಂದಿಲ್ಲ ಅಂತೇಳಿ ಎಷ್ಟೋ ಜನ ಕಾಯ್ತಾ ಕಾಯ್ತಾ ಅಲ್ಲಿ ಇನ್ ಟೈಮ್ಗೆ ನಾವು ಮಾತ್ರೆ ಇಂಜೆಕ್ಷನ್ ಕೊಡೋಕ್ಕಾಗ್ದಿರ ಎಷ್ಟೋ ಜನ ನಮ್ಮ ಮನೆಗಳವ್ರನ್ನ ನಾವು ಕಳ್ಕೊಂಡಿದ್ದೀವಿ. ಎಷ್ಟೋ ಜನ ನಮ್ಮ ತಾಯಂದರು, ಅಕ್ಕಂದರು, ನಮ್ಮ ಅಜ್ಜಿ ಅವರೆಲ್ಲ ಮಾಂಗಲ್ಯ ಚೈನಿಂದ ಹಿಡಿದು ವಾಲೆಯಿಂದ ಹಿಡಿದು ಪ್ರತಿಯೊಂದನ್ನು ಒಡವೆಗಳನ್ನು ಕುದುವಿಕ್ಕಿ ಮಾರಿ, ಮನೆ ಮಾರಿ, ಜಮೀನು ಮಾರಿ ಹಾಸ್ಪಿಟ್ಲ್ಗಳಲ್ಲಿ ಚಿಕಿತ್ಸೆ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀರಿ. ಯಾಕಂದರೆ ನಾವೆಲ್ಲ ಇದನ್ನೆಲ್ಲ ಅನುಭವಿಸಿನೇ ಇಲ್ಲಿವರೆಗೂ ಬಂದಿದ್ದೀರಿ. ಇವರು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ, ನನ್ನ ಕುಟುಂಬ ನೂರ ನಲ್ವತ್ತು ಕೋಟಿ ಜನ ಏನಿದ್ದಾರೆ ನನ್ನ ಕುಟುಂಬ, ಇವರಿಗೆಲ್ಲ ಒಳ್ಳೇದಾಗಬೇಕು. ಯಾವುದೇ ಮೆಡಿಕಲ್ ಎಮರ್ಜೆನ್ಸಿ ಬಂದರೆ ಯಾವುದೇ ಆಸ್ಪತ್ರೆಗೆ ಹೋದ್ರೂ ಕಾಸಿಲ್ಲ ಅಂದ್ರೂ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಏನು ಮಾಡೋದು ಅಂತ ಯೋಚನೆ ಮಾಡಿ ಆಯುಷ್ಮಾನ್ ಭಾರತ್ ಕಾರ್ಡ್ ತಂದಿದ್ರಿಂದನೇ ಇವತ್ತು ನಮ್ಮ ಕುಟುಂಬದಲ್ಲಿ ಯಾರಿಗೆ ಮೈಗೆ ಹುಷಾರಿಲ್ಲ ಅಂದರೆ ನಾವು ಆಸ್ಪತ್ರೆಗಳಿಗೆ ಹೋದರೆ ಐದು ಲಕ್ಷದವರೆಗೂ ಉಚಿತವಾಗಿ ಚಿಕಿತ್ಸೆ ಕೊಡೋಂಥ ಯೋಜನೆ ಆಯುಷ್ಮಾನ್ ಭಾರತ್ ಕಾರ್ಡು. ಆ ಕಾರ್ಡ್ ಒಂದಿದ್ರೆ ಸಾಕು. ಯಾರು ಕೊಟ್ಟಿರೋದು ಈ ಕಾರ್ಡು? ಮೋದಿಯವರು ಕೊಟ್ಟಿರೋದು. ಮೋದಿಯವರು ಹೇಳಿದ್ದಾರೆ, ಇವ್ರು ಟ್ರೀಟ್ಮೆಂಟ್ ಕೊಡಿ ವರ್ಷಕ್ಕೆ ಐದು ಲಕ್ಷದ್ದು, ನಾನು ಕಟ್ತೀನಿ, ನಮ್ಮ ಜನಗಳಿಗೆ ನಾನೇ ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಹೇಳಿ ಆ ಕಾರ್ಡ್ ಕೊಟ್ಟಿರೋದ್ರಿಂದ ಇವತ್ತು ನಾವೆಷ್ಟೋ ಜನ ರಾತ್ರಿ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ನಮ್ಮ ಹತ್ರ ಖರ್ಚಿಗೂ ಕಾಸಿಲ್ಲ ಅಂದ್ರೇನು ಫೋನ್ ಮಾಡಿದರೆ ಆಂಬುಲೆನ್ಸ್ ಬರುತ್ತೆ, ಇದು ಬರುತ್ತೆ, ಕರ್ಕೊಂಡು ಹೋಗ್ತಾರೆ ಫ್ರೀಯಾಗಿ ಗೌರ್ಮೆಂಟ್ ಆಂಬುಲೆನ್ಸು. ತಗೊಂಡಾಗ ಆಯುಷ್ಮಾನ್ ಭಾರತ್ ಕಾರ್ಡ್ ನೋಡಿಸಿದ್ರೆ ಅದು ಎ ಪಿ ಎಲ್ ಕಾರ್ಡ್ ಇರಲಿ, ಬಿ ಪಿ ಎಲ್ ಕಾರ್ಡ್ ಇರಲಿ, ಒಂದು ವೇಳೆ ಆಯುಷ್ಮಾನ್ ಭಾರತ್ ಕಾರ್ಡ್ ಇಲ್ಲ ಅಂದ್ರೇನು ತಕ್ಷಣವೇ ಆಯುಷ್ಮಾನ್ ಭಾರತ್ ಕಾರ್ಡ್ ಮಾಡಿಸ್ಕೊಡ್ಬೋದು. ಎಷ್ಟು ಅವರಲ್ಲಿ ಮಾಡ್ತೀರಮ್ಮ? ಐದು ನಿಮಿಷದಲ್ಲಿ ಮಾಡ್ತಾರೆ. ಎಷ್ಟು? ಐದೇ ನಿಮಿಷದಲ್ಲಿ ಆಯುಷ್ಮಾನ್ ಭಾರತ್ ಕಾರ್ಡು. ನಿಮ್ಮ ಆಧಾರ್ ಕಾರ್ಡ್ ಒಂದು ಕೊಟ್ಬಿಟ್ರೆ ಆಧಾರ್ ಕಾರ್ಡ್ ನಂಬರ್ ಅದರಲ್ಲಿ ಇದಾಗಬೇಕು, ಅದು ಕೊಟ್ಬಿಟ್ರೆ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಡ್ತಾರೆ, ನಿಮಗೆ ಟ್ರೀಟ್ಮೆಂಟ್ ಸಿಗುತ್ತೆ.